Hi friends, welcome to Mr Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರೀಪೇಂಟಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಗೋಡೆಯನ್ನು ಆಗ್ಬೋದು ಅಥವಾ ಔಟ್ಸೈಡ್ ಏನು ಪೇಂಟ್ ಮಾಡಿಸ್ತಾ ಇದ್ದೀರಲ್ಲ, ಸೊ ಆ ವಾಲ್ನ ಹೇಗೆ ಪ್ರಿಪ್ರೇಷನ್ ಮಾಡಬೇಕು. ಸೊ ಪ್ರಿಪ್ರೇಷನ್ ಮೀನ್ಸ್ ಇಲ್ಲಿ ಗೋಡೆ, ಕೆಲವೊಂದು ಗೋಡೆಯಲ್ಲಿ ಕ್ರ್ಯಾಕ್ಗಳು ಬಿಟ್ಟಿರುತ್ತೆ ಅಥವಾ ಈ ಗೋಡೆಗಳಲ್ಲಿ ಎಲ್ಲ ಬಬಲ್ಸ್ ಥರ ಬಂದಿರುತ್ತೆ. ಸೊ ಮತ್ತು ಪಾಚಿಗಟ್ಟಿರುತ್ತೆ. ಸೊ ಈ ರೀಪೇಂಟಿಂಗ್ ಮಾಡೋಕ್ಕಿಂತ ಮುಂಚೆ ಇದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಬೇಕಾಗುತ್ತೆ. ಪಾಚಿಗಟ್ಟಿರೋದನ್ನೆಲ್ಲ ವಾಶ್ ಮಾಡಬೇಕು. ಸೊ ಇದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೋಡಿ ಫ್ರೆಂಡ್ಸ್, ಈ ಪೇಂಟಿಂಗ್ ರಿಲೇಟೆಡ್ ಏನೇ ಕೆಲಸ ಮಾಡಿದ್ರು ಈಗ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾಕಂತಂದರೆ ಚೆನ್ನಾಗಿ ಬಿಸಿಲಿದೆ ಫ್ರೆಂಡ್ಸ್ ಈಗ. ಸೊ ಚೆನ್ನಾಗಿ ಬಿಸಿಲಿರೋದ್ರಿಂದ ನಾವು ಪೇಂಟ್ ಮಾಡಿದ್ರು ಜಲ್ದಿ ಡ್ರೈ ಆಗುತ್ತೆ. ಸೊ ಬೇಸಿಗೆ ಕಾಲದಲ್ಲಿ ಪೇಂಟಿಂಗ್ ಮಾಡಿಸೋದು ತುಂಬ ಉತ್ತಮ. ಯಾಕೆಂದರೆ ಮಳೆಗಾಲದಲ್ಲಾದರೆ ನಾವು ಪೇಂಟ್ ಮಾಡ್ತಾಯಿದ್ರೆ ಮಳೆ ಬರುತ್ತೆ, ಪೇಂಟ್ ಮಾಡಿರೋ ಕೊಚ್ಕೊಂಡು ಹೋಗುತ್ತೆ. ಆ ರೀತಿ ಯಾವುದೇ ಪ್ರಾಬ್ಲಮ್ಮು ಈಗ ಆಗೋದಿಲ್ಲ. ಸೊ ಚೆನ್ನಾಗಿ ಬಿಸಿಲಿರೋದ್ರಿಂದ ನಾವು ಮಾಡಿರೋವಂಥ ಪೇಂಟು ನೀಟಾಗಿ ಡ್ರೈ ಆಗುತ್ತೆ, ಜಲ್ದಿ ಡ್ರೈ ಆಗುತ್ತೆ. ಸೊ ನಾವು ಫಾಸ್ಟ್ ವರ್ಕು ಸಹ ಆಗುತ್ತೆ ಇಲ್ಲಿ. ಸೊ ಡ್ರೈ ಆಗೋವರೆಗೂ ಕಾಯಬೇಕಂತ ಏನಿಲ್ಲ, ಅಂದರೆ ಡ್ರೈ ಜಲ್ದಿ ಆಗೋದ್ರಿಂದ ಟೈಮ್ ನಮಗೆ ಸೇವ್ ಆಗುತ್ತೆ. ಸೊ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಬಿಸಿಲಿರೋದಿಲ್ಲ, ಡ್ರೈ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. ಇಲ್ಲ ಹಾಗಿಲ್ಲ, ಚೆನ್ನಾಗಿ ಬಿಸಿಲಿರೋದ್ರಿಂದ ಪಟ್ ಅಂತೇಳಿ ಡ್ರೈ ಆಗುತ್ತೆ, ನಮಗೆ ಸೆಕೆಂಡ್ ಕೋಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಮತ್ತು ನೀವು ಪಾಲಿಶ್ ರಿಲೇಟೆಡ್ ವರ್ಕ್ ಮಾಡ್ತಾಯಿದ್ದಾರೆ ಅಂದರೆ ತುಂಬಾ ಬೆಸ್ಟ್ ಫ್ರೆಂಡ್ಸ್. ಯಾಕೆಂದರೆ ಪಾಲಿಷ್ಗೆ ತುಂಬ ಬಿಸಿಲು ಬೇಕಾಗುತ್ತೆ ಚೆನ್ನಾಗಿ, ಯಾಕಂದರೆ ಡ್ರೈ ಆಗೋಕ್ಕೋಸ್ಕರ. ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಬಿಸಿಲು ಇರೋದಿಲ್ವಲ್ಲ ಫ್ರೆಂಡ್ಸ್, ಹಾಗಾಗಿ ಬಬಲ್ಸ್ ಬರುತ್ತೆ. ವೈಟ್ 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 ಪಾಲಿಶ್ ಮಾಡಾಗ ಈ ರೀತಿ ಕೆಲವೊಂದು ಪ್ರಾಬ್ಲಮ್ಗಳು ಬರ್ತಾ ಇರ್ತವೆ. ಸೊ ಆ ರೀತಿ ಯಾವುದೇ ಪ್ರಾಬ್ಲಮ್ ಈಗ ನಿಮಗೆ ಬರೋದಿಲ್ಲ, ಯಾಕಂದರೆ ಬಿಸಿಲು ಚೆನ್ನಾಗಿದೆ. ಸೊ ಈ ಟೈಮಲ್ಲಿ ನೀಟಾಗಿ ಪಾಲಿಷ್ನ ಮಾಡ್ಕೋಬೋದು. ಸೊ ಒಳ್ಳೆ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಿಮಗೆ ಪೇಂಟ್ ರಿಲೇಟೆಡ್ ಯಾವುದೇ ವರ್ಕ್ ಮಾಡಿಸ್ಬೇಕಂದ್ರೂ ಡಿಸ್ಪ್ಲೇಯಲ್ಲಿ ಪ್ಲೇ ಆಗ್ತಾ ಇರುತ್ತೆ ನಂಬರು. ಸೊ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ತಿಳ್ಕೊಬೋದು ಫ್ರೆಂಡ್ಸ್. ಯಾವುದೇ ರೀತಿಯ ಪ್ರಾಬ್ಲಮ್ ಇರ್ಬೋದು ಅಥವಾ ಪೇಂಟಿಂಗ್ ರಿಲೇಟೆಡ್ ಐಡಿಯಾ ಬೇಕಾದರೂ ತಿಳ್ಕೊಬೋದು. ಮತ್ತು ನೀವು ಏನಾದ್ರು ವರ್ಕ್ ಮಾಡಿಸ್ಬೇಕಂದ್ರೂ ಸಹ ನನ್ನ ಬೆಂಗಳೂರಲ್ಲಿ ಎಲ್ಲೇ ಇದ್ರೂ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಸೊ ಮಾಡೋಕ್ಕೆ ಹುಡುಗರು ಕಳಿಸ್ತೀನಿ, ಹುಡುಗರು ಇದ್ದಾರೆ, ಸೊ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಈಗ ನೋಡ್ಕೊಂಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೊಂದು ಹಳೇದಾದ ಒಂದು ಹಳೆ ಬಿಲ್ಡಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ನೋಡ್ಬೋದು ನೀವು ಗೋಡೆನ ಎಷ್ಟು ಪಾಚಿಗೆಟ್ಟಿದೆ ಅಂತ. ಸೊ ನೀಟಾಗಿ ನಾನು ಪಾಚಿಗಟ್ಟಿರುವಂಥ ಒಂದು ಗೋಡೆನ ತೋರಿಸ್ತಾ ಇದ್ದೀನಿ. ಮತ್ತು ಇದೇನಿಲ್ಲ, ಜಸ್ಟ್ ತುಂಬ ದಿನ ಆಗಿದೆ, ಇದು ತುಂಬ ವರ್ಷ ಆಗಿದೆ ಫ್ರೆಂಡ್ಸ್ ಇದು ಪೇಂಟ್ಸ್ ಮಾಡಿ. ಈ ಪೇಂಟ್ಸ್ ನೋಡ್ಬೋದು, ಜಸ್ಟ್ ಹಿಂಗೆ ಬ್ರಷಲ್ಲಿ ಹಿಂಗೆ ಉಜ್ಜಿದ್ರೆ ನೀಟಾಗಿ ಉದುರುತ್ತೆ. ತೋರಿಸ್ತೀನಿ ನಾನು ಅದನ್ನು ಸಹ. ಸೊ ನೋಡ್ಬೋದು, ಸುತ್ತ ಬಿಲ್ಡಿಂಗ್ ತೋರಿಸ್ತಾ ಇದ್ದೀನಿ, ಔಟ್ಸೈಡ್ ಎಲ್ಲ ಹೇಗೆ ಪಾಚಿಗಟ್ಟಿದೆ ಮತ್ತು ಹೇಗೆ ಕಲೆಗಟ್ಟಿದೆ ಅಂತೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೊದಲು. ಸೊ ಒಂದು ಸಲ ನೀಟಾಗಿ ನೋಡಿ. ಸೊ ಇದನ್ನು ಹೇಗೆ ಆಮೇಲೆ ನಾವು ರಿಮೂವ್ ಮಾಡ್ತೀವಿ ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ಮೊದಲು ನೋಡಿ, ಈ ರೀತಿ ಇದೆ ಬಿಲ್ಡಿಂಗು. ಸೊ ಈಗ ಪ್ರೆಸೆಂಟ್ ಇರೋದು ಈ ರೀತಿ ಇದೆ. ಸೊ ಇದನ್ನ ನಾವು ನೀಟಾಗಿ ಎಲ್ಲ ಎಂಥ ಈ ಪಾಚಿಗಟ್ಟಿರೋದು ಕಾಣ್ತಾ ಇದೆಯಲ್ಲ, ಸೊ ಇದನ್ನೆಲ್ಲ ಕಂಪ್ಲೀಟ್ ರಿಮೂವ್ ಮಾಡ್ತೀವಿ. ಸೊ ರಿಮೂವ್ ಮಾಡಿ ನೀಟಾಗಿ ವಾಶ್ ಮಾಡ್ತೀವಿ. ಫ್ರೆಂಡ್ಸ್, ನೀವು ಇಲ್ಲಿ ಗೋಡೆನ ನೋಡ್ಬೋದು, ಒಂದು ತಂತಿ ಬ್ರಷ್ ತೊಗೊಂಡು ಇಲ್ಲಿ ಉಜ್ಜುತ್ತಾ ಇದ್ದಾರೆ. ಸೊ ಈ ರೀತಿಯೇ ನೀವು ಕಂಪ್ಲೀಟಾಗಿ ಗೋಡೆ ಎಲ್ಲೆಲ್ಲಿ ಪಾಚಿಗಟ್ಟಿರುತ್ತೆ, ಸೊ ಗಲೀಜಾಗಿರುತ್ತೆ ಮತ್ತು ಲೂಸ್ ಪಾರ್ಟಿಕಲ್ಸ್ ಇರುತ್ತೆ, ಸೊ ಅಂತಲ್ಲಿ ಈ ರೀತಿ ಒಂದು ತಂತಿ ಬ್ರಷ್ ಮುಖಾಂತರ ನೀಟಾಗಿ ಉಜ್ಕೊಂಡು ಬರಬೇಕಾಗುತ್ತೆ ಫ್ರೆಂಡ್ಸ್. ಸೊ ನೀವು ನೋಡ್ತಾ ಇರ್ಬೋದು, ಸೊ ಹೇಗೆ ಎಲ್ಲ ಡಸ್ಟ್ ಬರ್ತಾ ಇದೆ ನೋಡಿ, ಲೂಸ್ ಪಾರ್ಟಿಕಲ್ಸ್ ಏನಿರುತ್ತೆ ಎಲ್ಲ ನೀಟಾಗಿ ಉದುರ್ತಾ ಇದೆ. ಇದು ಬಿಲ್ಡಿಂಗ್ ತುಂಬಾ ವರ್ಷ ಆಯಿತು ಫ್ರೆಂಡ್ಸ್ ಪೇಂಟಿಂಗ್ ಮಾಡಿ, ತುಂಬ ಪಾಚಿಗಟ್ಟಿದೆ, ಗಲೀಜಾಗಿದೆ. ಸೊ ನೋಡ್ಬೋದು ನೀವು, ಈ ಬಿಲ್ಡಿಂಗಲ್ಲಿ ಒಂದು ಚೂರು ಪೇಂಟೇ ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಉದುರಿ ಇದೆ, ಆ ರೀತಿ ಇದೆ. ಸೊ ನೀವು ಇಷ್ಟು ಹಾಳಾಗೋ ರೀತಿಯಲ್ಲಿ ನೀವು ಬಿಡಬಾರ್ದು ಫ್ರೆಂಡ್ಸ್, ಯಾವುದೇ ಬಿಲ್ಡಿಂಗ್ ಇರಲಿ. ಸೊ ಇಷ್ಟು ಹಾಳಾಗೋ ರೀತಿ ಬಿಟ್ಟರೆ ಜಾಸ್ತಿ ಪ್ರಾಬ್ಲಮ್ಗಳು ಬರುತ್ತೆ. ಹಾಗಾಗಿ ಅವಾಗವಾಗ 5 ವರ್ಷಕ್ಕೆ, ಒಂದು 7-8 ವರ್ಷಕ್ಕೆ ಪೇಂಟ್ ಮಾಡಿಸ್ತಾನೆ ಇರಬೇಕು. ಆವಾಗ ಬಿಲ್ಡಿಂಗ್ ಚೆನ್ನಾಗಿರುತ್ತೆ, ಜಾಸ್ತಿ ಕ್ರ್ಯಾಕ್ಗಳು ಬರಲ್ಲ, ಲೀಕೇಜ್ ಪ್ರಾಬ್ಲಮ್ಗಳು ಅವಾಯ್ಡ್ ಆಗುತ್ತೆ ಫ್ರೆಂಡ್ಸ್. ನೀವು ಈ ರೀತಿ ಬಿಡೋದ್ರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳು ಬರುತ್ತೆ. ಅಂದರೆ ಕ್ರ್ಯಾಕ್, ಜಾಸ್ತಿ ಕ್ರ್ಯಾಕ್ಗಳಾಗೋದಿರ್ಬೋದು ಅಥವಾ ಲೀಕೇಜ್ ಪ್ರಾಬ್ಲಮ್ ಆಗ್ಬೋದು, ಈ ರೀತಿ ತುಂಬಾ ಆಗುತ್ತೆ. ಹಾಗಾಗಿ ನೀವು 5 ವರ್ಷಕ್ಕೊಮ್ಮೆ ಇಲ್ಲ ಒಂದು ಅಲ್ಟಿಮಾ ಏನಾರು ಓಡಿಸ್ತಾ ಇದ್ದರೆ ಒಂದು 8 ವರ್ಷಕ್ಕೊಮ್ಮೆ ಈ ರೀತಿ ಪೇಂಟ್ ಮಾಡಿಸೋದ್ರಿಂದ ಬಿಲ್ಡಿಂಗು ಚೆನ್ನಾಗಿರುತ್ತೆ, ಜಾಸ್ತಿ ಪ್ರಾಬ್ಲಮ್ಗಳು ಬರೋದಿಲ್ಲ ಫ್ರೆಂಡ್ಸ್. ನೀವು ನೋಡಿ, ಈ ಸೈಡ್ ನೋಡಿ, ಬ್ಯಾಕ್ ಸೈಡು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ನಾವು ಉಜ್ತಾ ಇದ್ದೀವಿ ಅಂತೇಳ್ಬಿಟ್ಟು. ಸೊ ನೀವು ಇದನ್ನು ನೀರು ಹಾಕ್ಕೊಂಡು ಸಹ ಉಜ್ಬೋದು. ನೀರು ಹಾಕ್ಕೊಂಡು ಉಜ್ಜೋದ್ರಿಂದ ಈ ರೀತಿ ನಿಮಗೆ ಧೂಳು ಬರೋದಿಲ್ಲ ಫ್ರೆಂಡ್ಸ್. ನೀರು ಹಾಕ್ಕೊಂಡು ಉಜ್ಬೋದು, ಧೂಳು ಅವಾಯ್ಡ್ ಆಗೋಕ್ಕೋಸ್ಕರ ನೀರು ಹಾಕ್ಕೊಂಡು ಉಜ್ಜಬೇಕಾಗುತ್ತೆ. ಸೊ ಇಲ್ಲಿ ನೀರಿನ ಸ್ವಲ್ಪ ನೀರು ಪ್ರಾಬ್ಲಮ್ ಇರೋದ್ರಿಂದ ನೀರು ಇಲ್ಲಿ ಪೈಪು ವ್ಯವಸ್ಥೆ ಏನೂ ಇಲ್ಲ. ಹಾಗಾಗಿ ನಾವು ಬರೀ ಬ್ರಷ್, ತಂತಿ ಬ್ರಷ್ ತೊಗೊಂಡು ಉಜ್ತಾ ಇದ್ದೀವಿ. ಸೊ ಆನಂತರ ಉಜ್ಜಿ ಆದಮೇಲೆ ಒಂದು ಕಡೆಯಿಂದ ನೀರನ್ನ ಅಪ್ಲೈ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನೀವು ನೀರು ಹಾಕ್ಕೊಂಡು ಉಜ್ಜಿದ್ರೆ ಯಾವುದೇ ರೀತಿ ಧೂಳು ಬರೋದಿಲ್ಲ ಜಾಸ್ತಿ, ಚೆನ್ನಾಗಿ ಎಲ್ಲ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ನೀಟಾಗಿ ಧೂಳು ಬರುತ್ತೆ, ನೀರು ಹಾಕ್ಕೊಂಡು ಉಜ್ಬೋದು. ನೀರು ಹಾಕ್ಕೊಂಡು ಸಹ ನೀವು ಇಲ್ಲಿ ಉಜ್ಬೋದು ಫ್ರೆಂಡ್ಸ್. ನೋಡಿ ಎಲ್ಲ ನೀಟಾಗಿ ಹೇಗೆ ಬರ್ತಾಯಿದೆ, ಸೊ ನೋಡ್ತಾ ಇದ್ದೀರಲ್ವ. ಸೊ ಹೀಗೆ ಕಂಪ್ಲೀಟ್ ಬಿಲ್ಡಿಂಗ್ ಏನಿರುತ್ತೆ ಎಲ್ಲ ಬಿಲ್ಡಿಂಗ್ನು ಇದೇ ರೀತಿ ನೀವು ವಾಶ್ ಮಾಡ್ಕೊಂಡು ಬರಬೇಕು. ಸೊ ಇದಾದಮೇಲೆ ಎಲ್ಲೆಲ್ಲಿ ಕ್ರ್ಯಾಕ್ ಇರುತ್ತೆ ಕ್ರ್ಯಾಕ್ಗಳನ್ನ ಫಿಲಪ್ ಮಾಡಬೇಕಾಗುತ್ತೆ. ಸೊ ನೀವು ಕ್ರ್ಯಾಕ್ ಫಿಲಪ್ ಡಾಕ್ಟರ್ ಫಿಕ್ಸೆಡ್ ಇದೆ ಅಥವಾ ಏಸಿಯನ್ದು ಕ್ರ್ಯಾಕ್ ಇದೆ, ಕ್ರ್ಯಾಕ್ ಪಿಲ್ಲರ್ ಇದೆ. ಸೊ ನೀವು ಇವೆರಡರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡ್ಬೋದು ಮೋಲ್ಡ್ ಮೇಲೆ ಎಂಟೈರ್ ಬಿಲ್ಡಿಂಗ್ ಎಲ್ಲೆಲ್ಲಿ ಏನೇನಿದೆ ಎಲ್ಲ ನೀಟಾಗಿ ತೆಗೆದು ರಿಮೂವ್ ಮಾಡಿ. ಸೊ ಲಾಸ್ಟಿಗೆ ವಾಷಿಂಗ್ ಎಲ್ಲ ಆದ ನಂತರ ಸೊ ಕ್ರ್ಯಾಕ್ ಫಿಲ್ಲಿಂಗ್ನ ಓಪನ್ ಮಾಡಿಟ್ಟಿರಬೇಕು. ಸೊ ವಾಷಿಂಗ್ ಮಾಡಬೇಕು. ವಾಷಿಂಗ್ ಎಲ್ಲ ಆದ ನಂತರ ಆ ಕ್ರ್ಯಾಕ್ ಫಿಲ್ಲಿಂಗ್ ಏನಿರುತ್ತೆ, ಸೊ ಡಾಕ್ಟರ್ ನಾನು ಕೇಳೋದಾದರೆ ನಾನು ಡಾಕ್ಟರ್ ಫಿಕ್ಸೆಡ್ನ ಸಜೆಸ್ಟ್ ಮಾಡ್ತೀನಿ. ಸೊ ಡಾಕ್ಟರ್ ಫಿಕ್ಸೆಡ್ ಚೆನ್ನಾಗಿರುತ್ತೆ. ಸೊ ಡಾಕ್ಟರ್ ಫಿಕ್ಸೆಡ್ನ ಕ್ರ್ಯಾಕ್ ಫಿಲ್ಲಿಂಗ್ಗೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಯೂಸ್ ಮಾಡಿ. ಅಥವಾ ಏಸಿಯನ್ದು ಯೂಸ್ ಮಾಡ್ಬೋದು, ಕ್ರ್ಯಾಕ್ ಫಿಲ್ಲಿಂಗ್ನ ಏಸಿಯನ್ ಯೂಸ್ ಮಾಡ್ಬೋದು, ಎರಡೂ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇಲ್ಲಿ ಎರಡು ವಿಡಿಯೋ ನೋಡ್ತಾ ಇರ್ಬೋದು ನೀವು. ಸೊ ಒಂದು ಲೆಫ್ಟ್ ಸೈಡಲ್ಲಿ ಮೊದಲು ಹೇಗಿತ್ತು ಬಿಲ್ಡಿಂಗು, ಸೊ ಎಷ್ಟು ಪಾಚಿಗೆಟ್ಟಿತ್ತು ಅಂತ ನೀವು ನೋಡ್ತಾ ಇದ್ದೀರಾ. ಅದೇ ರೀತಿ ರೈಟ್ ಸೈಡಲ್ಲಿ ಸೊ ಎಲ್ಲ ಲೂಸ್ ಪಾರ್ಟಿಕಲ್ಸ್ ಎಲ್ಲ ರಿಮೂವ್ ಮಾಡಿದ್ಮೇಲೆ ಹೇಗೆ ಕಾಣ್ತಾ ಇದೆ ಅಂತಲೂ ಸಹ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಮೊದಲಿದ್ದಿದ್ದು ಹೇಗಿತ್ತು, ಸೊ ಆಮೇಲೆ ನಾವು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಹೇಗಾಗಿದೆ ಅಂತೇಳಿ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ರೈಟ್ ಸೈಡಲ್ಲಿ ಬಿಲ್ಡಿಂಗ್ ನೋಡಿ, ನೀವು ಲೆಫ್ಟ್ ಸೈಡಲ್ಲಿ ನೋಡಿ ಎಷ್ಟು ಗಲೀಜಿದೆ. ಸೊ ಅದೇ ರೀತಿ ರೈಟ್ ಸೈಡಲ್ಲಿ ನೋಡಿ, ನಾವೆಲ್ಲ ನೀಟಾಗಿ ತಂತಿ ಬ್ರಷ್ ಮುಖಾಂತರ ರಿಮೂವ್ ಮಾಡಿದ್ದೀವಿ. ಎಲ್ಲಿ ನಿಮಗೆ ಕಲೆಗಳು ಕಾಣಲಾರ್ದಂಗೆ ಎಲ್ಲ ರಿಮೂವ್ ಮಾಡಿದ್ದೀವಿ. ಮತ್ತು ಲೂಸ್ ಪಾರ್ಟಿಕಲ್ಸ್ ಏನಿರುತ್ತೆ ಸೊ ಅದು ಸಹ ಎಲ್ಲ ರಿಮೂವ್ ಮಾಡಿ ನೀಟಾಗಿ ಒಂದು ಕಡೆಯಿಂದ ವಾಶ್ ಮಾಡಿದ್ದೀವಿ. ಸೊ ವಾಶ್ ಎಲ್ಲ ಆಗಿದೆ. ಇನ್ನೇನೆಂದರೆ ಒಂದು ಕಡೆಯಿಂದ ಕ್ರ್ಯಾಕ್ ಫಿಲ್ಲಿಂಗ್ನ ಮಾಡ್ಕೊಂಡು ಬರಬೇಕು. ಸೊ ಎಲ್ಲೆಲ್ಲಿ ಕ್ರ್ಯಾಕ್ಗಳು ಬಿಟ್ಟಿರುತ್ತೆ ಅದನ್ನೆಲ್ಲ ಕ್ರ್ಯಾಕ್ ಫಿಲ್ಲಿಂಗ್ ಮಾಡ್ಕೊಂಬಂದು ಒಂದು ಕೋಟು ಪ್ರೈಮರ್ ಅಥವಾ ಡ್ಯಾಮ್ ಪ್ರೂಫು ಕಂಪ್ಲೀಟಾಗಿ ಅಪ್ಲೈ ಮಾಡಿ. ಸೊ ಅದ್ರ ಮೇಲೆ ಎರಡು ಕೋಟು ಪೇಂಟ್ನ ಹೊಡೆದ್ಬಿಟ್ರೆ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆದಂಗೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾವೀಗ ಆಲ್ರೆಡಿ ಇಲ್ಲೆಲ್ಲ ಕ್ರ್ಯಾಕ್ ಫಿಲ್ಲಿಂಗ್ನ ಮಾಡಿದ್ದೀವಿ. ಸೊ ಈ ರೀತಿ ಮಾಡ್ಕೋಬೇಕು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.